ಹಾಯ್ ಫ್ರೆಂಡ್ಸ್, ಇವತ್ತು ಅದ್ಭುತವಾದಂಥ ಒಂದು ಟೊಮೊಟೊ ಸಾಂಬಾರನ್ನು ಮಾಡ್ಕೊಳ್ಳೋಣ. ತಿಂತಾಯಿದ್ರೆ ಮತ್ತೆ ಮತ್ತೆ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ನೆಂಟರು ಯಾರಾದರೂ ಮನೆಗೆ ಬಂದಾಗ ಸಡನ್ನಾಗಿ ಹತ್ತು ನಿಮಿಷದಲ್ಲಿ ಈ ಸಾಂಬಾರನ್ನು ನಾವು ರೆಡಿ ಮಾಡ್ಕೋಬಹುದು. ಸಾಮಾನ್ಯವಾಗಿ ಮನೆಯಲ್ಲಿ ಎಲ್ಲರ ಮನೆಯಲ್ಲೂ ಟೊಮೊಟೊ ಇದ್ದೇ ಇರುತ್ತೆ. ಯಾವುದೇ ಒಂದು ತರಕಾರಿ ಇಲ್ಲ ಅಂತಂದರೆ ಟೊಮೊಟೊ ಇದ್ದರೆ ಟೊಮೊಟೊ ಸಾಂಬಾರು ಫಟಾಫಟ ನನಗೆ ರೆಡಿ ಆಗುತ್ತೆ. ನಾನು ಯಾವ ಥರ ಮಾಡ್ತೀನಿ ಅಂತ ನೋಡ್ಕೊಂಬರೋಣ ಬನ್ನಿ. ನೋಡಿ, ಮೊದಲಿಗೆ ನಾನು ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಸಾಸಿವೆನ ಹಾಕ್ಕೊಂಡಿದ್ದೀನಿ. ಸಾಸಿವೆ ಚಟಪಟ ಅಂತ ಸಿಡಿಯುವಾಗ ನಾವೇನು ಮಾಡಬೇಕಪ್ಪ ಅಂತಂದರೆ ಎರಡು ಈರುಳ್ಳಿನ ಕಟ್ ಮಾಡಿ ಇಟ್ಕೋಬೇಕು ಚಿಕ್ಕದಾಗಿ. ಆ ಎರಡು ಈರುಳ್ಳಿನ ನಾವು ಇಲ್ಲಿ ಒಗ್ಗರಣೆಗೆ ಹಾಕಬೇಕಾಗುತ್ತೆ. ನೋಡ್ತಾ ಇದ್ದೀರಾ, ಚಟಪಟ ಅಂತ ಸಿಡಿತಾ ಇದೆ ಸಾಸಿವೆ. ಈಗ ನಾನು ಇದಕ್ಕೆ ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಕಟ್ ಮಾಡ್ಕೋಬೇಕು ಚಿಕ್ಕದಾಗಿ. ಈರುಳ್ಳಿ ನಾವು ಎಷ್ಟು ಹಾಕ್ತೀವೋ ಅಷ್ಟು ಬಾಯಿಗೆ ಸಿಗ್ತಾ ಇರುತ್ತಲ್ವ ನಾವು ಊಟ ಮಾಡುವಾಗ, ಅದು ಚೆನ್ನಾಗಿ ರುಚಿ ಬರುತ್ತೆ. ತಿನ್ನಬೇಕಾದ್ರೂ ಅಷ್ಟು ಖುಷಿ ಆಗುತ್ತೆ ಈರುಳ್ಳಿ ತಿಂತಾಯಿದ್ರೆ. ಈಗ ಇದಕ್ಕೆ ಸ್ವಲ್ಪ ಕರಿಬೇವನ್ನು ಹಾಕ್ಕೊಳ್ಳೋಣ. ಮೊದಲಿಗೆ ಹಾಕ್ಕೊಂಡ್ಬಿಟ್ರೆ ಏನಾಗುತ್ತೆ ಗೊತ್ತಾ, ಕರಿಬೇವು ಸಿಡಿದು ಬಿಡುತ್ತೆ, ಎಣ್ಣೆ ಎಲ್ಲ ಆ ಕಡೆ ಈ ಕಡೆ ಎಲ್ಲ ಹರಡ್ಬಿಡುತ್ತೆ ಎಣ್ಣೆ. ಅದಕ್ಕೆ ಈರುಳ್ಳಿನ ಹಾಕ್ಕೊಂಡಾದಮೇಲೆ ನಾನಿಲ್ಲಿ ಕರಿಬೇವನ್ನು ಹಾಕ್ಕೊಂಡಿದ್ದೀನಿ. ಇದೆಲ್ಲವನ್ನು ನಾನು ಫ್ರೈ ಮಾಡ್ಕೊಳ್ತೀನಿ. ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲನ್ನು ಆಪ್ಷನ್ ಕೊಡಿ ಫ್ರೆಂಡ್ಸ್. ಹೊಸಬ್ರಿಗೋಸ್ಕರ ಹೇಳ್ತಾ ಇದ್ದೀನಿ. ಹಾಗೆ ನೋಡಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ಹಾಗೆ ಒಂದು ಲೈಕನ್ನು ಕೊಡಿ. ಹೈಪ್ ಪಾಯಿಂಟ್ ಇರುತ್ತೆ, ಹೈಪ್ ಪಾಯಿಂಟನ್ನು ನೀವು ಕೊಡ್ಬೋದು ನನಗೆ ವಿಡಿಯೋ ಇಷ್ಟ ಆಯಿತು ಅಂತಂದರೆ. ಯಾರು ಕೂಡ ಮಿಸ್ ಮಾಡ್ಕೋಬೇಡಿ, ಸ್ಕಿಪ್ ಮಾಡಬೇಡಿ. ವಿಡಿಯೋ ಮಧ್ಯದಲ್ಲಿ ಆ್ಯಡ್ಸ್ ಬರ್ತಾ ಇರುತ್ತೆ, ಅದನ್ನು ಕೂಡ ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್. ನಿಮ್ಮೆಲ್ಲರ ಸಪೋರ್ಟ್ ನಮಗೆ ಬಹಳ ಮುಖ್ಯವಾಗಿರುತ್ತೆ. ಈಗ ನೋಡಿ, ಇದನ್ನು ಫ್ರೈ ಮಾಡ್ಕೋಬೇಕು. ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ಕೊಳ್ತೀನಿ ನಾನು. ಬೇ ಜಾಸ್ತಿ ಬೇರೆ ಏನು ಪದಾರ್ಥಗಳನ್ನು ಹಾಕೋದು ಬೇಡ ಫ್ರೆಂಡ್ಸ್. ಟೊಮೊಟೊ, ಈರುಳ್ಳಿ ಇದಿಷ್ಟು ಇತ್ತು ಅಂತಂದರೆ ಒಂದು ಅದ್ಭುತವಾದಂಥ ರುಚಿ ಈ ಸಾಂಬಾರು ನಮಗೆ ಕೊಡುತ್ತೆ. ಅಷ್ಟು ರುಚಿಯಾಗಿರುತ್ತೆ. ನಾವು ಮಾಡುವಾಗಲೇ ಅದು ಸ್ಮೆಲ್ಲ ನಮಗೆ ಬರ್ತಾ ಇರುತ್ತೆ, ಅಷ್ಟು ಇಷ್ಟ ಆಗುತ್ತೆ ಸಾಂಬಾರಿದು. ಇದು ನಮಗೆ ಫೇವ್ರೇಟ್ ಅಂತಲೇ ಹೇಳ್ಬೋದು. ನಮ್ಮ ಮನೆಯಲ್ಲಿ ಒಂದು ಹತ್ತು ನಿಮಿಷಕ್ಕೆ ರೆಡಿ ಆಗಿಬಿಡುತ್ತೆ. ಈಗ ನೋಡಿ, ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನಾನು. ಹತ್ತೇ ನಿಮಿಷ ಫ್ರೆಂಡ್ಸ್, ಜಾಸ್ತಿ ಟೈಮ್ ತೊಗೊಳ್ಳಲ್ಲ ಈ ಸಾಂಬಾರಿಗೆ. ಈಗ ಟೊಮೊಟೊ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಇದನ್ನು ಕೂಡ ಹಾಗೆ ನಾನು ಇದನ್ನು ಫ್ರೈ ಮಾಡ್ಕೊಳ್ತೀನಿ. ನಾವು ಟೊಮೊಟೊ ಎಷ್ಟು ಹಾಕ್ತೀವೋ ಅಷ್ಟು ಇದಕ್ಕೆ ರುಚಿ ಬರುತ್ತೆ. ಯಾಕಪ್ಪ ಅಂತಂದರೆ ಇದು ಸಾಂಬಾರು ಹೆಸರೇ ಟೊಮೊಟೊ ಸಾಂಬಾರು ಅಂತ ಹೇಳ್ಬಿಟ್ಟು. ಇದನ್ನು ರುಬ್ಬಿ ಕೂಡ ಹಾಕ್ಕೋಬೋದು. ರುಬ್ಬಿ ಮಾಡೋದ್ರಿಂದ ರುಚಿ ಬೇರೆ ಥರ ಬರುತ್ತೆ. ಕೈಯಲ್ಲಿ ಚಿಕ್ಕ ಚಿಕ್ಕದಾಗಿ ಚಾಕುನಲ್ಲಿ ಹೆಚ್ಚಿಬಿಟ್ಟು ಮಾಡೋದ್ರಿಂದ ಇದು ಒಂಥರ ರುಚಿ ಬರುತ್ತೆ. ಈಗ ಇದಕ್ಕೆ ನಾನು ಉಪ್ಪನ್ನು ಹಾಕ್ಕೊಳ್ತೀನಿ. ಸ್ವಲ್ಪ ಉಪ್ಪು ಹಾಕೋದ್ರಿಂದ ಟೊಮೊಟೊ ಮೆತ್ತಗೆ ಬೇಯುತ್ತೆ. ಉಪ್ಪು ಹಾಕಿ ನಾವು ಬೇಯಿಸ್ಕೊಳ್ಳೋದ್ರಿಂದ ಬೇಗ ಮೆತ್ತಗೆ ಬೇಯುತ್ತೆ. ಟೊಮೊಟೊ ಸಾರಿಗೆ ಇದು ಮೆತ್ತಗೆ ಬೆಂದ್ರೇ ರುಚಿ ಇರುತ್ತೆ. ಹಾಗಾಗಿ ಉಪ್ಪನ್ನು ನಾವು ನೋಡಿಕೊಂಡು ಉಪ್ಪನ್ನು ಹಾಕ್ಬಿಟ್ಟು ಕಲಿಸ್ಬಿಟ್ಟು ನೀಟಾಗಿ ಎಣ್ಣೆನೆಲ್ಲ ನೀರು ಎಲ್ಲ ಹಾಕಬಾರ್ದು. ಮೊದಲಿಗೆ ಉಪ್ಪು ಹಾಕ್ಕೊಂಡಿದ್ವಲ್ವ, ಆ ಟೊಮೊಟೊ ಎಲ್ಲ ನೀಟಾಗಿ ಕಲಿಸ್ಕೊಂಬಿಟ್ಟು ಒಂದು ಪ್ಲೇಟನ್ನು ಮುಚ್ಚಿ ಬಿಡಬೇಕು. ಅದು ಸ್ವಲ್ಪ ಮೆತ್ತಗಾಗೋ ತನಕ ಕಡಿಮೆ ಊರಿನಲ್ಲೇ ನಾವು ಬೇಯಿಸಬೇಕು. ಜಾಸ್ತಿ ಫ್ಲೇಮಲ್ಲಿ ನಾವು ಬೇಯಿಸೋದ್ರಿಂದ ತಳ ಸೀದೋಗ್ಬಿಡುತ್ತೆ. ಹಾಗಾಗಿ ಕಡಿಮೆ ಊರಿನಲ್ಲೇ ಬೇಯಿಸಬೇಕಾಗುತ್ತೆ. ನೋಡಿ, ಉಗ್ಗ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಹತ್ತು ನಿಮಿಷ ಬೇಯಿಸ್ತೀನಿ ಈಗ ಕಡಿಮೆ ಊರಿನಲ್ಲೇ ಇದನ್ನು. ಹತ್ತು ನಿಮಿಷ ಆಗಿದೆ ನೋಡಿ, ಈಗ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಬೆಂದಿದೆ. ನಾವು ಸ್ಪೂನಲ್ಲಿ ನಾವು ಸಾಂಬಾರು ಸೌಟ್ ಇರುತ್ತಲ್ವ, ಅದರಲ್ಲಿ ಸ್ಮ್ಯಾಶನ್ನು ಮಾಡ್ಕೊಳ್ತೀವಿ. ಹಾಗೆ ಇದೇ ಥರ ಈ ಥರ ಮಾಡ್ಕೊಳ್ಳೋದ್ರಿಂದ ಮೆತ್ತಗೆ ಬೆಂದಿರೋದೆಲ್ಲ ಚೆನ್ನಾಗಿ ಇನ್ನೂ ಸ್ವಲ್ಪ ಮೆತ್ತಗಾಗ್ಬಿಡುತ್ತೆ ಟೊಮೊಟೊ ಎಲ್ಲ. ಇದೇ ಥರ ನಾವು ಮಾಡ್ಕೋಬೇಕು. ತುಂಬಾ ರುಚಿ ಫ್ರೆಂಡ್ಸ್. ಈಗ ನೋಡಿ, ಇದಿಷ್ಟು ಐಟಮ್ ಮಾತ್ರ ಹಾಕಿದ್ದೀನಿ. ಇದು ಒಂದು ಒಳ್ಳೆ ಒಗ್ಗರಣೆ ಘಮ ಬರ್ತಾ ಹೋಗುತ್ತೆ ನಮಗೆ. ಈಗ ಇದಕ್ಕಿನ್ನೂ ಒಂದೆರಡು ಪದಾರ್ಥಗಳನ್ನು ಹಾಕೋದ್ರಿಂದ ಒಳ್ಳೆ ಸ್ಮೆಲ್ಲು, ಅಂದರೆ ಟೊಮೊಟೊ ಸಾಂಬಾರಿನ ಸ್ಮೆಲ್ಲು ನಮಗೆ ಮೂಗಿಗೆ ತಾಕುತ್ತೆ, ಅಷ್ಟು ಗಮ್ಮಂತ ಇರುತ್ತೆ. ಅಷ್ಟು ಇಷ್ಟಪಡ್ತಾರೆ ಮಕ್ಕಳಂತೂ, ತುಂಬಾ ಇಷ್ಟಪಟ್ಟು ತಿಂತಾರೆ. ಬಿಸಿ ಬಿಸಿ ಅನ್ನಕ್ಕೆ ಈ ಸಾಂಬಾರನ್ನು ಹಾಕ್ಕೊಂಡು ತಿಂತಾಯಿದ್ರೆ ಒಂದು ಒಳ್ಳೆ ರುಚಿ ಅಂತಲೇ ಹೇಳ್ಬೋದು. ನೋಡಿ, ಈ ಥರ ಮೆತ್ತಗಾಗಬೇಕು ಟೊಮೊಟೊ. ಈ ಥರ ಮೆತ್ತಗಾದ್ಮೇಲೆ ನಾನು ಏನೇನು ಹಾಕ್ತೀನಂತ ನೋಡೋಣ ಬನ್ನಿ, ತೋರಿಸ್ತಾ ಇದ್ದೀನಿ ನೋಡಿ. ನಾವು ಖಾರಕ್ಕೆ ತಕ್ಕಷ್ಟು ಖಾರದ ಪುಡಿನ ಹಾಕ್ಕೋಬೇಕು, ಜಾಸ್ತಿ ಖಾರ ಮಾಡ್ಕೋಬಾರ್ದು. ಇದು ಯಾಕಪ್ಪ ಅಂದರೆ ಖಾರ ಆದರೆ ತಿನ್ನೋಕೆ ಇಷ್ಟ ಆಗಲ್ಲ. ಎರಡು ಸ್ಪೂನು ಚಿಕ್ಕ ಸ್ಪೂನಲ್ಲಿ ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ನೋಡಿ ನಾನು ಸಾಂಬಾರು ಪೌಡ್ರನ್ನು ಹಾಕ್ಕೊಳ್ತೀನಿ. ಮನೇಲೇ ಮಾಡಿರುವಂಥ ಸಾಂಬಾರು ಪೌಡರನ್ನು ಹಾಕ್ಕೊಳ್ತೀನಿ. ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಳ್ತೀನಿ ನಾನು, ಜಾಸ್ತಿ ಹಾಕ್ಕೊಳ್ಳಲ್ಲ. ಇದೆಲ್ಲವನ್ನು ನಾವು ಮಿಕ್ಸ್ ಮಾಡ್ಕೊಳ್ತೀನಿ. ನೀರು ಹಾಕ್ಕೊಳ್ದೇ ಮಿಕ್ಸ್ ಮಾಡ್ಕೋಬೇಕು, ಎಲ್ಲ ಹೊಂದ್ಕೋಬೇಕಲ್ವ, ಆ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ನಾವು ಕಲಸುವಾಗಲೇ ಒಳ್ಳೆ ಸ್ಮೆಲ್ ಬರ್ತಾ ಇರುತ್ತೆ ಫ್ರೆಂಡ್ಸ್. ಮನೆಯಲ್ಲೇ ಮಾಡಿರೋ ಸಾಂಬಾರು ಪುಡಿ ಹಾಕಬೇಕು, ತುಂಬಾ ಸ್ಮೆಲ್ ಗಮ್ಮಂತ ಇರುತ್ತೆ. ಈ ಥರ ಎಲ್ಲ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಫಟಾಫಟ್ ಅಂತ ಆಗುತ್ತೆ. ಬೇಕಾದ್ರೆ ನೀವು ಮನೇಲೇ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡ್ತೀರಾ ಚೆನ್ನಾಗಿತ್ತು ಅಂತ. ನೀವೇ ಹೇಳ್ತೀರಾ ತುಂಬಾ ಚೆನ್ನಾಗಿತ್ತು ಸಿಸ್ಟರ್, ನೀವು ಮಾಡ್ಕೊಂಡು ತೋರಿಸಿರುವಂಥ ಸಾಂಬಾರು ನಾವು ಕೂಡ ಟ್ರೈ ಮಾಡಿದ್ದು ತುಂಬ ಚೆನ್ನಾಗಿತ್ತು ಅಂತ ನೀವೇ ಹೇಳ್ತೀರಾ. ಆ ಥರ ಇರುತ್ತೆ ಸಾಂಬಾರು. ಈಗ ಇದಕ್ಕೆ ನಾವು ಅಳತೆಗೆ ತಕ್ಕಷ್ಟು ನೀರು, ನಮ್ಮ ಸಾಂಬಾರಿಗೆ ಎಷ್ಟು ಬೇಕು, ಎಷ್ಟು ಜನ ಇದ್ದಾರೆ ಅದನ್ನು ನೋಡ್ಕೊಂಬಿಟ್ಟು ನಾವು ನೀರನ್ನು ಹಾಕ್ಕೋಬೇಕಾಗುತ್ತೆ. ಗಟ್ಟಿ ಬೇಕಂದರೆ ಗಟ್ಟಿಯಾಗಿ ಮಾಡ್ಕೋಬೋದು, ಸ್ವಲ್ಪ ತೆಳು ಬೇಕಂದರೆ ತೆಳು ಮಾಡ್ಕೋಬೋದು. ಈ ಕಡೆ ತೆಳುನೂ ಅಲ್ಲ ಗಟ್ಟಿನಲ್ಲ, ಮಧ್ಯದಲ್ಲಿ ಅಂದರೆ ಸ್ವಲ್ಪ ತಿಕ್ಕಾಗಿರಬೇಕು ಅಂತಂದರೆ ಆ ಥರನೂ ನಾವು ಮಾಡ್ಕೋಬಹುದು. ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ನೋಡಿ, ಇಷ್ಟನ್ನು ಐಟಮ್ ಎಲ್ಲ ಇಷ್ಟೇ, ಬೇರೆ ಏನಿಲ್ಲ. ಖಾರದ ಪುಡಿ, ಸಾಂಬಾರು ಪುಡಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಈಗ ಇದಕ್ಕೆ ಸ್ವಲ್ಪ ಕಾಯಿ ತುರಿ, ಹಸಿ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಇದಿಷ್ಟಿದ್ರೆ ಮುಗೀತು ನೋಡಿ. ಒಳ್ಳೆ ಒಂದು ಟೊಮೊಟೊ ಸಾಂಬಾರು ರೆಡಿ ಆಗುತ್ತೆ. ಈಗ ಇದಿಷ್ಟನ್ನು ಹಾಕ್ಕೊಂಡು ನಾನು ಕಲಿಸ್ಕೊಳ್ತೀನಿ. ಟೊಮಾಟೊ ಸಾಂಬಾರು ರೆಡಿಯಾಗುತ್ತೆ. ಅಷ್ಟು ಸ್ಮೆಲ್ ಗಮ್ ಅಂತ ಇರುತ್ತೆ ನೋಡಿ. ಕಾಯಿ ತುರಿ, ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಕಲಿಸ್ಕೊಳ್ತೀನಿ.
ಉಪ್ಪನ್ನು ನೋಡಿಕೊಂಡು ಉಪ್ಪು ಜಾಸ್ತಿ ಇದೆಯಾ ಕಮ್ಮಿ ಇದೆಯಾ, ಕಮ್ಮಿ ಇದ್ದರೆ ಉಪ್ಪನ್ನು ಹಾಕ್ಕೋಬೋದು ನೀವು. ನಮಗಿಲ್ಲಿ ಕರೆಕ್ಟಾಗಿದೆ. ನೋಡ್ತಾ ಇದ್ರಲ್ವ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಮಸಾಲೆ ರುಬ್ಬೋದೇ ಬೇಡ ಫ್ರೆಂಡ್ಸ್, ಅಷ್ಟು ಸಖತ್ತಾಗಿರುತ್ತೆ. ಮಸಾಲೆ ರುಬ್ಬಿ ಮಾಡೋದೇ ಒಂಥರ ರುಚಿ ಬರುತ್ತೆ. ನಾವು ಹಾಗೆ ಕಟ್ ಮಾಡಿ ಮಾಡೋದ್ರಿಂದ ನೋಡಿ ಬೇರೆ ಏನೂ ಹಾಕಿಲ್ಲ, ಬರೀ ಸಾಂಬಾರು ಪುಡಿ ಖಾರದ ಪುಡಿಯಿಂದ ಮಾಡೋದ್ರಿಂದ ಒಂದೊಳ್ಳೆ ಅದ್ಭುತ ರುಚಿ ಬರುತ್ತೆ. ಈ ಥರನೂ ಮಾಡಿ ನೋಡಿ, ಬರೀ ಮಸಾಲೆ ರುಬ್ಬಿ ತಿಂದು ತಿಂದು ಬೇಜಾರಾಗಿರುತ್ತೆ. ಈ ಥರ ಒಂದು ಬೇರೆ ಥರ ಮಾಡೋದ್ರಿಂದ ನಮಗೂ ಒಂದೊಳ್ಳೆ ರುಚಿ ಸಿಗುತ್ತಲ್ವಾ. ನೋಡಿ ಉಪ್ಪು ಕಮ್ಮಿ ಇತ್ತು ಅಂತ ನಾನು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ನಾನು ಇದೆಲ್ಲವನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ಅಲ್ವಾ ಸಾಂಬಾರು. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಬೇಕಾದರೆ ನಿಮ್ಮ ಮನೆಗಳಲ್ಲಿ ನೀವು ಮಾಡಿಕೊಡಿ, ತುಂಬಾ ಚೆನ್ನಾಗಿರುತ್ತೆ. ಇದನ್ನು ನೋಡಿ ಬೇಯಿಸ್ತೀನಿ. ಈಗ ಕುದಿ ಬಂದಿದೆ, ನೋಡ್ತಾ ಇದ್ದೀರಾ, ಒಂದೊಳ್ಳೆ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ ಫ್ರೆಂಡ್ಸ್. ಅಷ್ಟು ಸಖತ್ತಾಗಿರುತ್ತೆ ಮಾತ್ರ. ನಮ್ಮ ಮಕ್ಕಳಿಗಂತೂ ಇದು ತುಂಬಾ ಇಷ್ಟ ಸಾಂಬಾರು. ಬೇಕಾದರೆ ನೀವು ಟ್ರೈ ಮಾಡಿ ಹೇಳ್ತೀರಾ ನೀವೇ, ತುಂಬ ಚೆನ್ನಾಗಿತ್ತು ಸಿಸ್ಟರ್ ಸಾಂಬಾರು, ನಾನು ಕೂಡ ಟ್ರೈ ಮಾಡಿದ್ದೀನಿ ಅಂತ ನೀವೇ ಹೇಳ್ತೀರಾ. ಕೆಲವೊಬ್ಬರು ಒಂದೊಂದು ಶೈಲಿಯಲ್ಲಿ ಮಾಡ್ತೀರಾ ಟೊಮೊಟೊ ಸಾಂಬಾರನ್ನ. ನಾನು ಈ ಥರ ಮಾಡಿದ್ದೀನಿ, ಹೇಗಿತ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಟ್ರೈ ಮಾಡಿಬಿಟ್ಟು ನನಗೆ ಕಮೆಂಟ್ ಮುಖಾಂತರ ತಿಳಿಸಿ, ಓಕೆನಾ? ನೀವು ಈ ಥರ ಮಾಡ್ತೀರಾ ಅನ್ನಂಗಿದ್ರೆ ಕಮೆಂಟಲ್ಲಿ ತಿಳಿಸಿ. ಸ್ಕಿಪ್ ಮಾತ್ರ ಮಾಡಬೇಡಿ ವಿಡಿಯೋನ. ಹಾಗೆ ಮಧ್ಯದಲ್ಲಿ ಬರುವಂಥ ವೀಡಿಯೋ ಸಾರಿ ಹ್ಯಾಟ್ಸು ಸ್ಕಿಪ್ ಮಾಡಬೇಡಿ. ಐಪು ಪಾಯಿಂಟನ್ನು ಕೊಡಿ. ಹಾಗೆ ಅಲ್ಲಿ ವೀಡಿಯೋಗೊಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ನೋಡಿ ಫುಲ್ಲು ನೋಡಿ ನನಗೆ ಕಮೆಂಟ್ ಹಾಕಿ, ಅರ್ಧಂಬರ್ಧ ನೋಡಿ ಯಾವುದೇ ಕಾರಣಕ್ಕೂ ನನಗೆ ಕಮೆಂಟನ್ನು ಹಾಕಬೇಡಿ ಫ್ರೆಂಡ್ಸ್. ನೋಡಿ ಸಾಂಬಾರು ಆಗಿದೆ, ಸಾಕು ಇಷ್ಟು ಕುದ್ರೆ ನೋಡಿ ರೆಡಿಯಾಗಿದೆ ಸಾಂಬಾರು ತೋರಿಸ್ತಾ ಇದ್ದೀನಿ. ಈಗ ಒಂದು ತಟ್ಟೆಗೆ ಅನ್ನ ಹಾಕ್ಕೊಂಬಿಟ್ಟು ಸಾಂಬಾರನ್ನು ಹಾಕ್ಕೊಂಡು ತಿಂತಾಯಿದ್ರೆ ಎಷ್ಟು ರುಚಿ ಅಂತೀರ. ಅದು ಬಿಸಿ ಬಿಸಿ ಅನ್ನೋಕ್ಕಂತ ಅದ್ಭುತ ರುಚಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ ಹಾಕ್ತಾಯಿದ್ದೀನಿ, ತುಂಬಾ ಚೆನ್ನಾಗಿತ್ತು. ಯಾರೆಲ್ಲ ನನ್ನ ವೀಡಿಯೋ ಕೊನೆಯ ತನಕ ನೋಡಿದ್ದೀರಾ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಫುಲ್ಲು ವೀಡಿಯೋ ನೋಡಿರೋರು ಮಾತ್ರ ನನಗೆ ಕಮೆಂಟನ್ನು ಮಾಡಿ ಫ್ರೆಂಡ್ಸ್. ಹಾಗೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹೊಸಬ್ರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ಈ ಥರ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ. ಮನೆಯಲ್ಲಿ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ friends. Thank you, thank you for watching friends. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ರುಬ್ಬೋದು ಬೇಡ, ತರಕಾರಿ ಬೇಡ, ಏನು ಬೇಡ, ಒಂದೊಳ್ಳೆ ಟೊಮೊಟೊ ಸಾಂಬಾರು ರೆಡಿ ಆಗುತ್ತೆ. Thank you.